ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Bigboss ಮನೆಯಲ್ಲಿ ಡೆವಿಲ್ ಚಿತ್ರದ ಒಂದು ಫುಲ್ ಹಾವಳಿ ಹೆಚ್ಚಾಗಿದೆ. ಡಿ ಬಾಸ್ ಅವರು ಮಾಡ್ತಕ್ಕಂಥ ಒಂದು ಡೆವಿಲ್ ಟೀಸರ್ ಅಥವಾ ಟ್ರೈಲರ್ ಅನ್ನ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಯಾವ ರೀತಿ ಕಿಚ್ಚ ಸುದೀಪ್ ಅವರು ಡೆವಿಲ್ ಪ್ರಮೋಷನ್ ಅನ್ನ Bigboss ಮನೆಯಿಂದ ಮಾಡ್ತಾ ಇದ್ದಾರೆ, ಫುಲ್ ಮಾಹಿತಿ ನೋಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು Bigbossಗೆ ಸಂಬಂಧಪಟ್ಟ ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ಕಳೆದ ಬಾರಿ ಮ್ಯಾಕ್ಸ್ ಚಿತ್ರ ಬಂದಾಗ ಅದರ ಒಂದು ಟ್ರೈಲರ್ ಕೂಡ ಅಲ್ಲಿ ಲಾಂಚ್ ಅಲ್ಲ ಅಂದ್ರೆ ಅಲ್ಲಿ ಟೆಲಿಕಾಸ್ಟ್ ಮಾಡಿದ್ರು ಟಿವಿ ಮುಖಾಂತರ, ಎಲ್ರಿಗೂ ಕೂಡ ತೋರಿಸೋ ಒಂದು ಪ್ರಯತ್ನ ಆಗಿತ್ತು. ಎಲ್ಲರೂ ಕೂಡ ಕಿಚ್ಚ ಸುದೀಪ್ ಅವ್ರಿಗೆ ವಿಶ್ ಮಾಡಿದ್ರು. ಮತ್ತೆ ಮ್ಯಾಕ್ಸ್ ಫಿಲ್ಮ್ ನಲ್ಲಿ ಆಕ್ಟ್ ಮಾಡಿದಂತ ಉಗ್ರ ಮಂಜೂರ್ ಅವ್ರಿಗೂ ಕೂಡ ವಿಶ್ ಮಾಡ್ತಾರೆ. ಮಂಜೂರ್ ಅವ್ರು ಇದ್ದ ಕಾರಣ ಅಲ್ಲಿ ಮ್ಯಾಕ್ಸ್ ಫಿಲ್ಮ್ ಅನ್ನ ಅಂದ್ರೆ ಏನು ಟ್ರೈಲರ್ ಅನ್ನ ತೋರಿಸಲಾಯ್ತು. ಬಟ್ ಇವಾಗ ಡೆವಿಲ್ ನಲ್ಲಿ ನಮ್ಮ ಗಿಲ್ಲಿ ನಟ ಅವರಿದ್ದಾರೆ, ತೋರಿಸ್ಬೇಕು ಅಂತ ತುಂಬಾ ಜನ ಒಂದು ದೊಡ್ಡ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಅನ್ನ ಶುರು ಮಾಡಿದ್ರು. ಕಿಚ್ಚ ಸುದೀಪ್ ಅವರು ಹಾಕಕ್ ಹೇಳಿ Bigboss team ಅವರು ಹಾಕಿ ನಮ್ಮ ನಟ ಗಿಲ್ಲಿ ಅವರು ಇದ್ದಾರೆ, ನಟ ಗಿಲ್ಲಿ ಅವರು ಅಭಿನಯಿಸಿದ್ದಾರೆ ಅದರಲ್ಲಿ, ಅಲ್ಲಿ ಅವ್ರಿಗೂ ಕೂಡ ಒಂದು ಒಳ್ಳೆ ಸಂದೇಶ ಹೋಗುತ್ತೆ, ಅದ್ರ ಬಗ್ಗೆ ಒಂದು ಟ್ರೈಲರ್ ಕೂಡ ಅಲ್ಲಿ ಹಾಕಿ ಅಂತ ಹೇಳಿದ್ರು. ಬಟ್ ಇದ್ರ ಬಗ್ಗೆ ಲಾಸ್ಟ್ ವೀಕ್ ಅಲ್ಲಿ ಯಾವುದೇ ರೀತಿ ಒಂದು ಹಾಕಿರ್ಲಿಲ್ಲ ಕ್ಲಿಪ್, ಯಾವುದೇ ಕ್ಲಿಪ್ ಡೆವಿಲ್ ಕ್ಲಿಪ್ ಅನ್ನ ಹಾಕಿರ್ಲಿಲ್ಲ ಆ ಒಂದು ವೀಕೆಂಡ್ ಅಲ್ಲಿ. ಬಟ್ ಈ ವಾರಾಂತ್ಯವನ್ನ ನೋಡಿದಾಗ ಒಂದು ಡೆವಿಲ್ ಟಾಸ್ಕ್ ನಡೀತಾ ಇದೆ, Bigboss ಕಾಣಿಸ್ತಾ ಇಲ್ಲ, ಎಲ್ಲರೂ ಕೂಡ ಯಾರು ಕೂಡ Bigboss ಅಂತ ಇಲ್ಲ. ಹೇಳಿ devil, hi devil, good morning devil, ಎಲ್ಲರೂ ಕೂಡ Bigboss ಅನ್ನೋ ಪದವನ್ನೇ ಮರ್ತಿದ್ದಾರೆ. ಎಲ್ಲರೂ ಕೂಡ ಡೆವಿಲ್ ಡೆವಿಲ್ ಅಂತ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಡೆವಿಲ್ ವೇಷವನ್ನು ಹಾಕೊಂಡಿದ್ದಾರೆ. ಬಟ್ ಡೆವಿಲ್ಗೆ ಇದು ಒಂಥರ ಪ್ರಮೋಷನ್ ಏನು ಗೊತ್ತಾಗ್ತಾ ಇಲ್ಲ. ವೀಕೆಂಡ್ ಅಲ್ಲಿ ಕಿಚ್ಚ ಸುದೀಪ್ ಅವರು ವಿಶ್ ಮಾಡೋ ಸಾಧ್ಯತೆ ಇದೆ. ಮತ್ತೆ Bigboss ಮನೆಯಲ್ಲಿ ಈ ಒಂದು ಏನು ಡೆವಿಲ್ ಚಿತ್ರವನ್ನು ಟ್ರೈಲರ್ ಅನ್ನ ಹಾಕುವ ಸಾಧ್ಯತೆ ಇದೆ. ಬರೀ ಒಂದ್ ದಿನ ಡೆವಿಲ್ ಪ್ರಮೋಷನ್ ಅಲ್ಲ, ಅವ್ರಿಗೆ ಒಂದು ಐದು ನಿಮಿಷ ಕ್ಲಿಪ್ ಹಾಕೋದಲ್ಲ, ಇಡೀ ಒಂದು ವಾರನೇ ಅದನ್ನ ಟ್ರೆಂಡ್ ಮಾಡ್ತೀವಿ, ಡೆವಿಲ್ಗೆ ಆ ರೀತಿ ಸಪೋರ್ಟ್ ನಮ್ಮ Bigboss ತಂಡದಿಂದ ಕೊಡ್ತೀವಿ ಅಂತ ಒಂದು ಸಂದೇಶವನ್ನ ಕಳಿಸ್ತಾ ಇದ್ದಾರ ಗೊತ್ತಿಲ್ಲ. ಒಟ್ಟಿನಲ್ಲಿ ಕೊನೆಯದಾಗಿ ಈ ಒಂದು ವೀಕೆಂಡ್ ಅಲ್ಲಿ ಕಿಚ್ಚ ಸುದೀಪ್ ಸರ್ ಅವರು ಇದನ್ನ ಒಂದು ಡೆವಿಲ್ ಟ್ರೈಲರ್ ಅನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ, ಮತ್ತೆ ಗಿಲ್ಲಿರ್ ಅವ್ರಿಗೆ ವಿಶ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಒಂದು ಡೆವಿಲ್ ಟಾಸ್ಕ್ ಅನ್ನ ನೋಡಿದಾಗ ಯಾಕೋ ನನಗೂ ಕೂಡ ಅದೇ ರೀತಿ ಅನಿಸ್ತಾ ಇದೆ, ಡೆವಿಲ್ ಬಗ್ಗೆ ಏನೋ ಮಾತಾಡ್ತಾರೆ, ಆ, ಗಿಲ್ಲಿ ನಟರವ್ರಿಗೆ ಅಭಿನಂದನೆಗಳನ್ನ ಎಲ್ಲರೂ ಕೂಡ ಸಲ್ಲಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಕಳೆದ ಬಾರಿ ಮ್ಯಾಕ್ಸ್ ಮಂಜೂರ್ ಅವ್ರಿಗೆ ಯಾವ ರೀತಿ ಹೇಳಿದ್ರು ಆ ರೀತಿ ಗಿಲ್ಲಿ ನಟನಿಗೂ ಕೂಡ ಹೇಳ್ತಾರೆ ಅಂತ ಕಾಣಿಸುತ್ತೆ. ಒಟ್ಟಿನಲ್ಲಿ ಟಾಸ್ಕ್ ಅವನ್ನ ಎಲ್ಲ ನೋಡಿದಾಗ ಒಟ್ಟಿನಲ್ಲಿ ಡೆವಿಲ್ ಪ್ರಮೋಷನ್ ನಡೀತಾ ಇದೆ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ವೀಕೆಂಡ್ ಅಲ್ಲಿ ತೋರಿಸಿದ್ರೆ ಚೆನ್ನಾಗಿರುತ್ತೆ. ತುಂಬಾ ಜನ ಫ್ಯಾನ್ ವಾರ್ ಮಾಡ್ತಾರೆ, ಅಂತವ್ರಿಗೆಲ್ಲ ಏನ್ ಹೇಳಕ್ಕಾಗಲ್ಲ. ಬಟ್ ಎಲ್ಲರೂ ಕೂಡ ನಮ್ಮ ಕನ್ನಡ ಇಂಡಸ್ಟ್ರಿ ಒಟ್ಟಿನಲ್ಲಿ ಒಟ್ಟಾಗಿ ಹೋದ್ರೆ ಏನೋ ನಡೀಬಹುದು ಇನ್ನು ಫ್ಯೂಚರ್ ಅಲ್ಲಿ, ಗೊತ್ತಿಲ್ಲ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.